ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ಫ್ರೈಡೇ. ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ಈ ವ್ಲಾಗ್ ಫುಲ್ಲು ನೋಡಿ ಅಂತ ಹೇಳ್ತೀನಿ. ಇವತ್ತು ನಾನು ಆಚೆ ಹೋಗ್ತಿದ್ದೀನಿ. ಎಲ್ಲಿಗೆ ಹೋಗ್ತಿದ್ದೀನಿ, ಏನಕ್ಕೆ ಹೋಗ್ತಿದ್ದೀನಿ ಅಂತ ನಿಮಗೆ ಅನ್ನಿಸ್ತಿದೆ ಅಂತ ನಂಗೆ ಗೊತ್ತು. ಸೊ ಅದ್ರ ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ವ್ಲಾಗ್ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಸೊ ಬೆಳಗ್ಗೆ ನಾನು 8 ಗಂಟೆಗೆ ಎದ್ದು ಸ್ನಾನ ಮಾಡಿ, ಇವಾಗ 8:30 ಗಾಯ್ಸ್ ಟೈಮ್. 8:30. ಇವಾಗ ರೆಡಿ ಆಗಿದ್ದೀನಿ ನೋಡಿ. ಇಲ್ಲಿ ನಮ್ಮ ಬೇಬಿ ನಿನ್ನೆ ಜಾತ್ರೆಯಲ್ಲಿ ತಗೊಂಡಿರೋಂತಹ ಕನ್ನಡಕ ಹಾಕೊಂಡು ಆಟ ಆಡ್ತಿದ್ದಾಳೆ. ಫ್ರೆಂಡ್ಸ್, ಜಾತ್ರೆ ವಿಡಿಯೋಸ್ 3 ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರು ಆ ವಿಡಿಯೋಸ್ ನೋಡಿಲ್ಲ, ಹೋಗಿ ನೋಡಿ, ನಿಜ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ಇನ್ನು ನಾನು ನಮ್ಮಮ್ಮ ಮನೆಯಲ್ಲೇ ಇದ್ದೀನಿ. ಸೊ ನಾಳೆ ಹೊರಡಬೇಕು ನಾನು. ಶನಿವಾರ ಹೋಗೋಣ ಅಂತ ಇವತ್ತೇ ಹೊರಡೋಣ ಅಂದ್ಕೊಂಡು, ಶುಕ್ರವಾರ ಅಲ್ವಾ, ಸೊ ಬೇಡ ಅಂತ ನಮ್ಮಮ್ಮ. ಸೊ ಹಾಗಾಗಿ ನೋಡಿ, ಇಲ್ಲಿ ನಮ್ಮ ಅಜ್ಜಿ ಪೂಜೆ ಮಾಡೋಕ್ಕೆಲ್ಲ ತಯಾರಿ ಮಾಡ್ತಾಯಿದ್ದಾರೆ. ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂತ ಹೇಳ್ತೀನಿ ನಿಮಗೆ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವಿನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ, ಓಕೆನಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ತುಂಬ ಜನ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬೇ ಮಾಡ್ಕೊಳ್ಳಲ್ಲ, ಹಂಗೆ ನೋಡ್ತೀರಾ. ಪ್ಲೀಸ್, ನಮಗೂ ಹೆಲ್ಪ್ ಆಗುತ್ತೆ ನಿಮ್ಮ ಸಬ್ಸ್ಕ್ರೈಬಿಂದ. ಏನೂ ನನಗೆ ಹೆಲ್ಪ್ ಆಗೋಲ್ಲ, ಬಟ್ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ಬರುತ್ತೆ ಅಷ್ಟೇ. ಫ್ರೆಂಡ್ಸ್, ಇನ್ನೇನು ಹೊರಡಬೇಕು. ಇವಾಗ ಟೈಮ್ ಬಂದು 9:30. ಏನಪ್ಪ, ಟೈಮ್ ಬಂದು 9:30. ನಾನು ಹೋಗ್ತಾ ಹಾಗೆ ಬ್ಯಾಂಕಿಗೆ ಹೋಗಬೇಕು. ನೋಡಿ, ಇಲ್ಲಿ ಯಾರ್ಯಾರು ಹೋಗ್ತಾ ಇದ್ದೀವಿ, ನಾನು ಮತ್ತು ನಮ್ಮ ಪಾಪು ಮತ್ತು ನಮ್ಮಪ್ಪ. ನೋಡಿ, ಇದು ನಾನು, ನಮ್ಮ ಪಾಪು ಮುಂದೆ ಕೂತಿದ್ದಾಳೆ. Because ಅವಳು ಹಿಂದೆ ಇರಲ್ಲ, ಮುಂದೆ ಕೂತ್ಕೊಂತೀನಿ ಮುಂದೆ ಕೂತ್ಕೊಂತೀನಿ ಅಂತ ತುಂಬ ಇಷ್ಟ ಮಕ್ಕಳಿಗೆ, ಎಲ್ರಿಗೂ ಅಷ್ಟೇ ಅನಿಸುತ್ತೆ. ಫ್ರೆಂಡ್ಸ್, ಬ್ಯಾಂಕಿಗೆ ಹೋಗಿದ್ದೆ. ಏನಕ್ಕೆ ಅಂದರೆ ತಿಂಗಳ ತಿಂಗಳ 53 ರೂಪಾಯಿ ಕಟ್ಟಾಗೋದು. LIC ಮಾಡಿಸಿದ್ದೆ. 60 ವರ್ಷ ಆದಮೇಲೆ 1,000 ರೂಪಾಯಿ ಬರೋಂಗೆ. ಬಟ್ ಅದು ನಾನು ಅಕೌಂಟ್ ಕ್ಲೋಸ್ ಮಾಡಿಸ್ತಾ ಇದ್ದೀನಿ. ಬಟ್ ಅದು ನಂಗೆ ಅವಶ್ಯಕತೆ ಇರಲಿಲ್ಲ ಕೆನರಾ ಬ್ಯಾಂಕಿಂದು. ಸೊ ಹಾಗಾಗಿ ಅದನ್ನು ನಾನು ಮತ್ತೆ ನನ್ನ ಅಕೌಂಟಿಗೆ ಬರೋ ಥರ ಮಾಡ್ಸೋಣ ಅಂತ ಹೋಗಿದ್ದೆ. ಅದು ಮುಗಿಸ್ಕೊಂಡು ನಾನಿಲ್ಲಿ ಯಾವ ಊರಿಗೆ ಹೋಗ್ತಾಯಿದ್ದೀನಿ, ಏನಕ್ಕೆ ಹೋಗ್ತಾಯಿದ್ದೀನಿ ಅಂದರೆ, ನಾನು ಗಾಯ್ಸ್ ಶಿವಮೊಗ್ಗ ಹತ್ರ ಹತ್ರ ಹೋಗ್ತಾಯಿದ್ದೀನಿ. ಯಾವ ಊರಿಗೆ ಅಂದರೆ ಮಾಶೆಟ್ನಹಳ್ಳಿಗೆ. ಅಲ್ಲಿ ಕಲ್ಲಾಳ್ ಸರ್ಕಲ್ ಅಂತ ಇದೆ, ಕೂಡ್ಲಿಗೆರೆ ಅನ್ನೋ ಊರ ಹತ್ರ ಸಿಗುತ್ತದು, ಭದ್ರಾವತಿಯಿಂದ ಮುಂದಕ್ಕೆ. ಗಾಯ್ಸ್ ನೋಡಿ, ನಮ್ಮ ಸೈಡ್ ಯಾವ ರೀತಿ ಇದೆ, ಫುಲ್ಲು ಗ್ರೀನರಿ ಅಂದರೆ ಗ್ರೀನರಿ, ತುಂಬ ಗ್ರೀನರಿ. ನಿಮಗೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ಎಷ್ಟು ಗ್ರೀನರಿ ಇದೆ ಅಂತ. ಇದು ಬಂದು ಭದ್ರಾವತಿ ರೋಡು. ಇನ್ನು ಭದ್ರಾವತಿಯಲ್ಲೇ ಇರೋದು ಇದೀವಿನ್ನ. ಸೊ ನೋಡಿ, ಅಲ್ಲಿ ನಮ್ಮ ಪಾಪು ಆಟ ಆಡ್ತಿರ್ಬೋದು. ಇನ್ನು ನಾನು ನಮ್ಮ ಅಮ್ಮ ಮನೇಲಿರೋದ್ರಿಂದ ಸ್ವಲ್ಪ ನಿಮಗೆ ಡಿಸ್ಟರ್ಬೆನ್ಸ್ ಅನಿಸ್ಬೋದು, ನಮ್ಮ ಪಾಪುದು, ನಮ್ಮ ಅಜ್ಜಿದು, ನಮ್ಮ ಅಮ್ಮಂದು, ಈ ಥರ ಡಿಸ್ಟರ್ಬೆನ್ಸ್ ಅನಿಸ್ಬೋದು.
ಫ್ರೆಂಡ್ಸ್, ಏನಂದರೆ ನಾನು ನಿಮಗೆ ಒಂದು 2-3 ವಿಡಿಯೋದಲ್ಲಿ ಹೇಳಿದ್ದೆ, ನನಗೆ ಸ್ವಲ್ಪ ಹೆಲ್ತು.
ಅಂಜು ಹುಚ್ಚಿ ಆದ್ಯಾ ಬಾ.
ನೀವು ನಮ್ಮ ಅಜ್ಜಿ ಬೈದಿದ್ದು ಕೇಳಿಸ್ಕೊಂಡಿರ್ಬೋದು.
ಅಮ್ಮ.
ಏನಪ್ಪ ಬೇಬಿ ಆಫೀಸು ಅಜ್ಜಿ ಬೈದಿದ್ದು ಕೇಳಿಸ್ಕೊಂಡಿರ್ಬೋದು.
ಏನ್ ಮಾಡ್ತಾ ಇದ್ದಾಳೆ ನಮ್ಮವ್ವ?
ನೋಡಿ ಇಲ್ಲಿ ಔಷಧಿ ಏನಜ್ಜಿ ತಲ್ಮಟೆ ಹೊಲಿತಾ ಐತಿ, ದಿಮ್ ದಿಮ್ ಮಾಡ್ತಾ ಐತೆ ನಮ್ಮಮ್ಮ, ಹೋಮ್ ಮೇಡ್ ದಿಮ್ ಮಾಡ್ತಾ ಇದೆ.
ಏನ್ ಮಾಡ್ತಾ ಇದ್ದಾಳೆ?
ಗಾಯ್ಸ್, ನಾನು ಆಗಲೇ ಹೇಳಕ್ಕೆ ಬಂದೆ, ನಾನು ಒಂದು 2-3 ವಿಡಿಯೋದಲ್ಲಿ ಹೇಳಿದ್ದೆ ನನಗೆ ಹೆಲ್ತ್ ಪ್ರಾಬ್ಲಮ್ ಇದೆ ಅಂತ. ಸೊ ಏನು ಹೆಲ್ತ್ ಪ್ರಾಬ್ಲಮ್ ಅನ್ನೋದನ್ನೆಲ್ಲ ಈ ವ್ಲಾಗಲ್ಲಿ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ತೋರಿಸ್ದೆ, ಆಸ್ಪತ್ರೆಗೆಲ್ಲ ತೋರಿಸ್ದೆ, ಏನೇನು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ಅಂತ ಎಲ್ಲ ತೋರಿಸ್ತೀನಿ. ಗಾಯ್ಸ್ ನೋಡಿ ಎಷ್ಟು ಗ್ರೀನರಿ ಇದೆ ಫ್ರೆಂಡ್ಸ್. ಅದು ತುಂಬ ಅಂದರೆ ತುಂಬ ಪರ್ಸ್ನಲ್, ಅದು ಹಂಗೆ ಶೇರ್ ಮಾಡೋಕ್ಕಾಗಲ್ಲ. ನನಗೂ ಒಂಥರ ಪರ್ಸ್ನಲ್ ಇರುತ್ತೆ, ನನಗೂ ಒಂಥರ ಮುಜುಗರ ಅನಿಸುತ್ತಲ್ವ. ಸೊ ಅದಕ್ಕೆ ಒಂದು ನನಗೆ ಪರ್ಸ್ನಲ್ ಹೆಲ್ತ್ ಪ್ರಾಬ್ಲಮ್ಗೆ ಹೋಗಿದ್ದೆ. ಟ್ಯಾಬ್ಲೆಟ್ಸಿನ ಫೋಟೋಸೆಲ್ಲ ನಿಮಗೆ ಹಾಕಿದ್ದೀನಿ, ನೋಡ್ಬೋದು ನೀವು. ಅಷ್ಟು ಟ್ಯಾಬ್ಲೆಟ್ಸ್ ನುಂಗಬೇಕು ಅಂದರೆ ನಂಗೆ ನಿಜ ಹಿಂಗೆ ಟ್ಯಾಬ್ಲೆಟ್ಸ್ ಅಂದರೆ ಆಗಲ್ಲ, ಭಯ. ಅಂದರೆ ಇಂಜೆಕ್ಷನ್ ಅಂದರೆ ಭಯ, ಟ್ಯಾಬ್ಲೆಟ್ಸ್ ಓಕೆ ನುಂಗ್ತೀನಿ, ಎಷ್ಟು ಕೊಟ್ಟರು ನುಂಗ್ತೀನಿ. ಬಟ್ ಈಗ ಇತ್ತೀಚೆಗೆ ಟ್ಯಾಬ್ಲೆಟ್ಸ್ ಅಂದರೆ ಇಷ್ಟ ಆಗ್ತಾಯಿಲ್ಲ ಗೈಸ್. ನೋಡಿ ಇದು ಬಂದು ಯಾವ ಊರಂತ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ, ಬಟ್ ಈ ಸೈಡ್ ಅಂತೂ ಗಾಯ್ಸ್ ತುಂಬ ಅಡಿಕೆ ಮರ ಅಂದರೆ ಸಖತ್ ಅಡಿಕೆ ಮರ. ನಿಜವಾಗ್ಲೂ ನನಗೆ ಒಂದು ಸತಿ ಶಾಕ್ ಆಯಿತು. ನಾನು ಫಸ್ಟ್ ಹೋಗಿದ್ದು ಮಾರ್ಶೆಟ್ನಳ್ಳಿ ಅಂತ. ಸೊ ನಿಮಗೆ ಅಲ್ಲಿ ಏನೇ ಪ್ರಾಬ್ಲಮ್ ಇದ್ದರೂ ಹೇಳ್ಬಲ್ಲೆ, ನಾನು ಆಗಲೇ ನಿಮಗೆ ಹಾಕಿದ್ದೆ. ಪ್ಯಾರಾಸಿಟಮಲ್ ಆಗಿದ್ದರೆ, ಆಮೇಲೆ ಪೈಲ್ಸ್ ಆಗಿದ್ದರೆ, ಮಂಡಿ ನೋವು, ಕಾಲು ನೋವು, ಸೊಂಟ ನೋವು, ಏನಪ್ಪ ಸೊಂಟ ನೋವು, ಮತ್ತು ಜ್ವರ, ಈ ಥರ ಏನೇ ಪ್ರಾಬ್ಲಮ್ ಇದ್ದರೂ ಆಸ್ಪತ್ರೆಗೆ ಹೋಗಿ. ತುಂಬ ಅಂದರೆ ತುಂಬಾ ಒಳ್ಳೆಯ ಡಾಕ್ಟ್ರು, ತುಂಬ ಚೆನ್ನಾಗಿ ನೋಡ್ತಾರೆ. ನಾನು ನಿಮ್ಗೆ ಹೈಲಿ ರೆಕಮೆಂಡ್ ಮಾಡ್ತೀನಿ. ಆ್ಯಂಡ್ ಇದು ಯಾವುದೇ ಥರ ಪ್ರಮೋಷನ್ ಅಂತೂ ಅಲ್ವೇ ಅಲ್ಲ, ನಮ್ಮ ಅಪ್ಪಂಗೆ ಅವ್ರ ಫ್ರೆಂಡ್ ಹೇಳಿದ್ದು. ಸೊ ಕರ್ಕೊಂಡು ಹೋಗಿದ್ದು. ಆಸ್ಪತ್ರೆಗೆ ಹೋಗಿ ನಾವು ರಿಟರ್ನ್ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಬೇಬಿ ಮಲಗಿದ್ದಾಳೆ. ನಮ್ಮ ಪಾಪು ವಾಯ್ಸ್ ಕೇಳಿಸ್ತಾ ಇರ್ಬೋದು, ಬಟ್ ಅದು ಎಡಿಟಿಂಗ್ ಮಾಡ್ಬೇಕಾದ್ರೆ ಪಕ್ಕದಲ್ಲಿ ಕೂತಿದ್ದಿದ್ದವಳು. ನೋಡಿ ಇಲ್ಲಿ ನಮ್ಮ ಅಪ್ಪ ಹೋಗ್ಬೇಕಾದ್ರೂ ಮಲಗಿದ್ಲು, ಬರ್ತಾನೂ ಮಲಗಿದ್ಲು, ಸ್ವಲ್ಪ ಹೊತ್ತು ಮಾತ್ರ ಎದ್ದು ಮುಂದೆ ಕೂತಿದ್ಲು ಅಷ್ಟೆ. ಗಾಯ್ಸ್, ಎಷ್ಟು ಗ್ರೀನರಿ ಇದೆಯಲ್ಲ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಗಾಯ್ಸ್. ಬರ್ತಾ ತುಂಬ ಬಿಸಿಲು ಆಗಿರೋದ್ರಿಂದ ಜ್ಯೂಸ್ ಕುಡಿಬೇಕು ಅನ್ನಿಸ್ತು. ಇಲ್ಲಿ ಕಬ್ಬಿನ ಹಾಲು ಕುಡಿತಾ ಇದ್ವಿ. ಆ್ಯಂಡ್ ಅದೇ ಟೈಮಿಗೆ ವಾಟ್ಸಪ್ಪು ಹಾಕಿದ್ರು, ಬಿಸಿಲಿಂದ ಐಸ್ ಕ್ರೀಮ್ ತಿನ್ನಬಾರ್ದು, ಫ್ರಿಜ್ಜಲ್ಲಿರೋದು ತಿನ್ನಬಾರ್ದು, ಈ ಥರ ತಂಪು ಪಾನಿ ಕುಡಿಬಾರ್ದು ಅಂತ ಹಾಕಿದ್ರು. ಅದೊಂದು ಭಯ ಆಗಿ ಹಾಫ್ ಅಷ್ಟೇ ಕುಡ್ದು ಬಂದಿದ್ದಾಯಿತು. ಆ್ಯಂಡ್ ಫೈನಲಿ ಮನೆಗೆ ಬಂದ ತಕ್ಷಣ ನಮ್ಮ ಪಾಪು ನಮ್ಮ ಅಮ್ಮನ ಹತ್ರ ಓಡೋದ್ಲು. ಅದೊಂಥರ ಖುಷಿ ಅನಿಸ್ತು ನನಗೆ. ಹೋಗ್ತಿದ್ದಂಗೆ ಪೂಜೆ ಎಲ್ಲ ಆಗಿತ್ತು. ಸೊ ಬಾಳೆಹಣ್ಣು ತಿಂದಳು. ಆಮೇಲೆ ತುಂಬಾ ಸುಸ್ತು ಥರ ಅನಿಸ್ತಾಯಿತ್ತು. ನಾನು ಅಲ್ಲಿ ಕಬ್ಬಿನ ಹಾಲು ಕುಡಿಲಿಲ್ಲ ಅಲ್ಲ, ಮನೆಗೆ ಬಂದು ನ್ಯಾಚುರಲಾಗಿ ಡ್ರಿಂಕ್ ಮಾಡೋಣ ಅಂತ ಶರ್ಬತ್ ಮಾಡ್ತಾಯಿದ್ದೀನಿ. ಇದನ್ನು ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ ಗಾಯ್ಸ್. ಫಸ್ಟ್ ಈ ಥರ ನಿಮಗೆ ಎಷ್ಟು ಜನಕ್ಕೆ ಬೇಕು ಕ್ವಾಂಟಿಟಿ ತಗೊಳ್ಳಿ, ಅಷ್ಟು ನೀರು ತಗೊಳ್ಳಿ. ಫ್ರಿಜ್ಜಿಂದಲ್ಲ, ನಾರ್ಮಲ್ ವಾರಮ್ ವಾಟರ್, ಯಾಕೆಂದರೆ ಫ್ರಿಜ್ಜಲ್ಲಿರೋದೆಲ್ಲ ಕುಡಿಬಾರ್ದು ಅದಕ್ಕೆ. ಸೊ ಮತ್ತು ಇಲ್ಲಿ ನೋಡಿ, ನಾನಿಲ್ಲಿ ನಿಂಬೆಹಣ್ಣನ್ನ ನಾನಿಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಅಂದರೆ ಓನಪ್ಪ ಹೊಡ್ದ್ನಾ ಜಜ್ಬೇಕು ಅವನಿಗೆ. ನಿಂಬೆಹಣ್ಣು ನಾನಿಲ್ಲಿ ಅರ್ಧ ಮಾಡಿಟ್ಕೊಂಡಿದ್ದೆ. ಒಂದು 3 ನಿಂಬೆಹಣ್ಣು ತಗೊಂಡಿದ್ದೆ. ನಮ್ಮ ಮನೇಲಿ ನನಗೆ, ನಮ್ಮ ಅಮ್ಮಂಗೆ, ನಮ್ಮ ಪಾಪುಗೆ, ನಮ್ಮ ಅಜ್ಜಿಗೆ, ನಮ್ಮ ಅಪ್ಪಂಗೆ ಇಷ್ಟು ಜನ ಕುಡ್ದಿದ್ದು ಇದರಲ್ಲಿ. ಈಗ ನಿಮಗೆ ಗೊತ್ತು, ನೀವು ಸ್ಟೇಟಸ್ ನೋಡಿರ್ತೀರ, ಹೆಲ್ತ್ ಡಿಪಾರ್ಟ್ಮೆಂಟವ್ರು ಹೇಳಿದ್ದಾರೆ ಬಿಸಿಲು ತುಂಬ ಡಿಫ್ರೆಂಟ್ ಇರೋದ್ರಿಂದ ಫ್ರಿಜ್ ನೀರು, ಐಸ್ ಕ್ರೀಮ್ಸ್ ಮತ್ತು ನಿಮಗೆ ಗೊತ್ತು ಆ ಥರ ಕುಡಿಬಾರ್ದು ಅಂತ ನೀವು ನೋಡಿರ್ತೀರ ನ್ಯೂಸಲ್ಲೆಲ್ಲ. ಸೊ ಅದನ್ನೆಲ್ಲ ಚೆನ್ನಾಗಿ ನಿಂಬೆಹಣ್ಣು ಹಿಂಡ್ಬಿಟ್ಟು ಕರ್ಗೋವರೆಗೂ ಬಿಡಿ. ಆ್ಯಂಡ್ ಏಲಕ್ಕಿ ಕೂಡ ಹಾಕಿ. ಅದೊಂದು ಸ್ವಲ್ಪ ಸ್ಕಿಪ್ ಆಗಿಬಿಟ್ಟಿದೆ, ವೀಡಿಯೋ ಎಡಿಟ್ ಮಾಡಿದೆ ಬಟ್ ಸ್ಕಿಪ್ ಆಗಿದೆ. ಆ ಸಕ್ಕರೆ ಕರ್ಗೋವರೆಗೂ ಮಾಡಿ ಅಲ್ಲಾಡಿಸ್ಬಿಟ್ಟು ಕುಡಿಯೋದು ಗಾಯ್ಸ್. ಅದೊಂಥರ ಟೇಸ್ಟಿಯಾಗಿ ಒಂಥರ ಜ್ಯೂಸ್, ಒಂಥರ ನ್ಯಾಚುರಲ್ ಜ್ಯೂಸ್ ಅಂತ ಅನ್ಬೋದು. ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು ಲೆಮನ್, ನಿಮಗೆ ಗೊತ್ತು. ಆ್ಯಂಡ್ ಗಾಯ್ಸ್ ಬನ್ನಿ, ನನ್ನ ಫೇವ್ರೆಟ್ ಗಿಡ ತೋರಿಸ್ತೀನಿ ನಿಮ್ಮೆಲ್ರಿಗೂ. ಸೊ ಈ ಗಿಡ ನನಗೆ ತುಂಬ ಅಂದರೆ ತುಂಬಾ ಇಷ್ಟ. ನಿಮಗೆ ಗೊತ್ತಿರುತ್ತೆ ಇದೇನು ಗಿಡ ಅಂತ. ಸೊ ಒಂದು ನಿಮಿಷ, ಇದು ಎಸ್ ಇದೆ. ಇದು ನಿಮಗೆ ಅನಿಸ್ಬೋದು ಇದು ಬಾಳೆ ಗಿಡ ಥರ, ಬಟ್ ಇದು ಬಾಳೆ ಗಿಡ ಅಲ್ಲ. ಯಾವ ಗಿಡ ಅಂತ ಕಮೆಂಟ್ ಮಾಡಿ. ನಿಮಗೆ ನೆಳ್ಳಲ್ಲಿ ತೋರಿಸ್ತೀನಿ ಇನ್ನೊಂದು, ತಡೀರಿ. ಈ ಕಡೆ ಎಲ್ಲಾದರೂ ಇದೆಯಾ ನೋಡೋಣ. ಹಾಂ, ಎಸ್ ಇದೆ, ಈ ಕಡೆ ತೋರಿಸ್ತೀನಿ ತಡೀರಿ. ನನ್ನ ಫೇವ್ರೆಟ್ ಗಿಡ ಇದೊಂದು ಅಲೋವೆರಾ. ಆ್ಯಂಡ್ ಎಸ್ ಇಲ್ಲೊಂದು ನೆಳ್ಳಲ್ಲಿದೆ, ತೋರಿಸ್ತೀನಿ ತಡೀರಿ. ಈ ಗಿಡ ಹೆಸರು ನಿಮಗೆ ಗೊತ್ತಾ? ಒಂದು ನಿಮಿಷ ಆ ಕಡೆ ತೋರಿಸ್ತೀನಿ ಬನ್ನಿ. ಅದೇನು ಗಿಡ ಅಂತ ನಾನೇ ರಿವೀಲ್ ಮಾಡ್ತೀನಿ ಈ ವ್ಲಾಗಲ್ಲೇ, ನೀವು ಕಮೆಂಟ್ ಮಾಡೋವರೆಗೂ ಇರಲ್ಲ. ಇಲ್ಲಿ ಗಾಯ್ಸ್, ಇದು ಬಂದರು ಆಯುರ್ವೇದಿಕ್ ಅಂದರೆ ಅರಿಶಿನ ಗಿಡ. ನನಗೆ ತುಂಬ ಅಂದರೆ ತುಂಬಾ ಇಷ್ಟ. ನೋಡಿ ಇಲ್ಲಿ ಎಷ್ಟೊಂದು ಬಂದಿದೆ, ನಿಮಗೆ ಇಲ್ಲಿ ಕಾಣಿಸ್ತಿದೆಯೋ ಇಲ್ಲ ಗೊತ್ತಿಲ್ಲ, ಇರಬೇಕಷ್ಟು ಗಾಯ್ಸ್. ನೋಡಿ ಇದು ಅರಿಶಿನ, ತೋರಿಸ್ತೀನಿ ತಡೀರಿ. ಸರಿ, ನೋಡೋದಕ್ಕೆ ಶುಂಠಿ ಥರ ಇರುತ್ತೆ ಅರಿಶಿನ ಗಿಡ. ಇಷ್ಟೆಲ್ಲ ಬಂದಿದೆ ನೋಡಿ, ನಂಗೆ ತುಂಬ ಇಷ್ಟ ಇದು. ಇದೆಲ್ಲ ಹೋಗ್ಬೇಕಾದ್ರೆ ಕಿತ್ಬಿಟ್ಟು ಇಸ್ಕೊಂಡು ಹೋಗ್ತೀನಿ ನಾನು.
ಗಾಯ್ಸ್, ಇನ್ನೂ ಸ್ವಲ್ಪ ಬರಬೇಕಿದು, ಮಳೆಗಾಲಕ್ಕೆ ಬರುತ್ತೆ. ನೋಡಿ, ಅಲೋವೆರಾ ನನಗೆ ತುಂಬ ಇಷ್ಟ. ಅರಿಶಿನ ಗಿಡ ಮತ್ತು ಅಲೋವೆರಾ ಗಿಡ. ಸೀರೆ ಎಷ್ಟು ಚೆನ್ನಾಗಾಗಿದೆ ನೋಡಿ. ನೋಡಿ ಇಲ್ಲಿ, ಒಳ್ಳೆ ಬಾಳೆ ಗಿಡದ ಥರ ಇಲ್ವಾ? ಬಟ್ ಬಾಳೆ ಗಿಡ ಅಲ್ಲ. ನನಗೆ ಅರ್ಶಿನ ಹಚ್ಕೊಳಕ್ಕೆ ಇಷ್ಟ, ಯಾಕೆಂದರೆ ಈಗ ಬಿಸಿಲಂದರೆ ಬಿಸಿಲಂದರೆ ಬಿಸಿಲು, ಟ್ಯಾನಿಂಗ್ ಆಗಿರ್ತೀವಿ, ಟ್ಯಾನಿಂಗ್ ಎಲ್ಲ ರಿಮೂವ್ ಆಗುತ್ತೆ. ಸೊ ಹಾಗಾಗಿ ಅರ್ಶಿನ ಹಚ್ಕೊಳ್ಳಿ, ಓಕೆನಾ? ನೋಡಿ, ಅಲ್ಲಿ ನಮ್ಮ ಬೇಬಿ ಏನು ಮಾಡ್ತಾಳೆ ನೋಡಿ. ಅಲ್ಲಿ ಹಸ ಎಲ್ಲ ಇದೆ, ಮೇಯ್ತಾ ಇದೆ. ಆ್ಯಂಡ್ ಇಲ್ಲಿ ಫ್ರೆಂಡ್ಸ್, ಆಮೇಲೆ ಶರ್ಬತ್ ಕುಡ್ದು, ಊಟ ಮಾಡಿ ಮಲ್ಕೊಂಡು ಎದ್ದೇಳಷ್ಟೊತ್ತಿಗೆ 5 ಗಂಟೆ ಆಗಿತ್ತು. ಎದ್ದು ಮಾಮೂಲಿ ಕಸ ಗುಡಿಸಿ ಫೇಸ್ ವಾಶ್ ಮಾಡಿಕೊಂಡೆ. ಇಲ್ಲಿ ನಮ್ಮ ಪಾಪು ಬಂದಳು ನೋಡಿ. ಈ ಬಿಸಿಲು ಎಷ್ಟು ಚೆನ್ನಾಗಿದೆ. ನನಗೆ 6 ಗಂಟೆ ಬಿಸಿಲು ಸಖತ್ ಇಷ್ಟ. ನಮ್ಮಮ್ಮ ಮನೆಗೆ ಬಂದು ನಮ್ಮಮ್ಮ ಮನೆ ನೀರಿಗೆ ನನ್ನ ಫೇಸ್ ಎಷ್ಟು ಹಾಳಾಗಿದೆ ಅಂದರೆ ಪಿಂಪಲ್ಸ್ ಪಿಂಪಲ್ಸ್, ಯಾಕೆ ಅಂತ ಗೊತ್ತಿಲ್ಲ, ತುಂಬಾ ಪಿಂಪಲ್ಸ್. ಇಲ್ಲಿಗೆ ಬಂದು ಆ ಪಿಂಪಲ್ಸ್ ಪೇನ್ ಕೂಡ ಆಗ್ತಾಯಿದೆ. ಆ್ಯಂಡ್ ನಿಮಗೆ ನಾನು ಆಗಲೇ ತೋರಿಸಿದ್ನಲ್ಲ ಅರ್ಶಿನ, ಅದು ಪಿಂಪಲ್ಸ್ಗೆ ಮತ್ತು ಈಗಿನ ಬಿಸಿಲಿಗೆ ಹಚ್ಕೊಳ್ಳಿ, ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ. ಅದಿಲ್ಲ ಅಂದರೆ ಕಸ್ತೂರಿ ಅರ್ಶಿನ ಯೂಸ್ ಮಾಡಿ. ನೋಡಿ, ಇಷ್ಟು ಪಿಂಪಲ್. ಇದು ವಿತೌಟ್ ಮೇಕಪ್, ಯಾವುದೇ ಥರ ಮೇಕಪ್ ಏನೂ ಮಾಡಿಲ್ಲ, ವಿತೌಟ್ ಮೇಕಪ್ ಗಾಯ್ಸ್. ನಮ್ಮ ಪಾಪು ನಾನು ಬರ್ತೀನಿ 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 ಅಂತ ಹಠ ಮಾಡ್ತಾಯಿದ್ಲು ಕ್ಯಾಮ್ರಾಗೆ, ಅದಕ್ಕೆ ಬಾ ಅಂತ ಇದ್ದೆ. ಫ್ರೆಂಡ್ಸ್, ನೋಡಿ, ಈಗ ನಮ್ಮ ಬೇಬಿ ಬರ್ತಾಳೆ, ತೋರಿಸ್ತೀನಿ. ತೋರಿಸ್ಬಿಟ್ಟು ನಾನು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್? ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇಲ್ಲಿ ತನಕ ಯಾರ್ಯಾರು ನನ್ನ ವಿಡಿಯೋ ನೋಡಿದ್ರಿ, ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು, ತುಂಬ thanks, ಓಕೆನಾ? ಸೊ ಬನ್ನಿ, ವಿಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡೋಣ, ಅಂದ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ಫ್ರೆಂಡ್ಸ್ ಜೊತೆ, ಫ್ಯಾಮಿಲೀಸ್ ಜೊತೆ ಪ್ಲೀಸ್ ಗಾಯ್ಸ್ ಶೇರ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವ್ಲಾಗ್ ಮತ್ತೆ ಜಾತ್ರೆ ವ್ಲಾಗೇ ಬರುತ್ತೆ. ನಾನು ಮತ್ತೆ ಮನೆಗೆ ಹೋಗ್ತೀನಿ, ಸೊ ವೈಟ್ ಮಾಡ್ತೀರಿ, ಓಕೆನಾ? Bye friends, thank you so much, love you all.